ಆತ್ಮೀಯರೇ, ಇವತ್ತು ನಾವು ರನ್ನ ಬೆಳಗಲಿಯ ಬಗ್ಗೆ ಮತ್ತು ರನ್ನನ ಹುಟ್ಟಿನ ಬಗ್ಗೆ ತಿಳಿದುಕೊಳ್ಳೋಣ. ಈ ಗ್ರಾಮವು ಪುರಾತನ ಗ್ರಾಮವಾಗಿದ್ದು ಪ್ರಾಚೀನ ಹೆಸರು ಗಿಜಗನಹಳ್ಳಿ. ತದನಂತರ ಹೊನ್ನನಾಡು, ಹೊನ್ನುಲೆ, ಹೊನ್ನ ಬೆಳಗಲಿ, ರಟ್ಟರ ಕಾಲದಲ್ಲಿ ಬೆಳಗುಲೆ, ಬೆಳಗಲೆ, ನಂತರ ಬೆಳಗಲಿ, ರನ್ನ ಹುಟ್ಟಿದ ಸುಮಾರು ವರ್ಷಗಳ ನಂತರ ರನ್ನ ಬೆಳಗಲಿ. ರನ್ನನು ಕ್ರಿಸ್ತಶಕ ಒಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ತಂದೆ ಜೀನವಲ್ಲಭ, ತಾಯಿ ಅಬ್ಬಲಬ್ಬೆ ಮಗನಾಗಿ ಜನಿಸಿದನು. ಅಣ್ಣಂದಿರು ರೇಚನ್ನ ಮತ್ತು ಮಾರಯ್ಯ. ರನ್ನನಿಗೆ ಶಾಂತಿ ಮತ್ತು ಜಕ್ಕಿ ಎಂಬ ಇಬ್ಬರು ಹೆಂಡಂದಿದ್ದು ಹೆಂಡಂದಿರು ಇದ್ದರು. ಇವರಿಗೆ ರಾಯ ಮತ್ತು ಅತ್ತಿಮಬ್ಬೆ ಎಂಬ ಎರಡು ಜನ ಮಕ್ಕಳಿದ್ದರು. ಗುರುಗಳಾದ ಅಜಿತ ಸೇನಾಚಾರ್ಯರ ಬಳಿ ಅಭ್ಯಾಸ ಮಾಡಿದರು. ಮಹಾಕವಿ ರನ್ನನ ಜನ್ಮಸ್ಥಳದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಒಂದು ನಾಣ್ಣುಡಿಯಂತೆ ಬೆಳಗಲಿ ನಾಡೋಳ್ ಪುಟ್ಟಿದ ಬಳೆಗಾರ ಕುಲದೊಳ ಜಿತ ಶಾಸನಂ ಬೆಳಗುವ ಚಕ್ರೇಶ್ವರಂ ಮಂಡಳೇಶ್ವರಂ ಪೆಸಸೆ ನಗಳ್ ಕವಿ ಕವಿರತ್ನಂ. ರನ್ನನ ಅಜಿತನಾಥ ಪುರಾಣವನ್ನು ಪರಿಶೀಲಿಸಿ ನೋಡಿದಾಗ ರನ್ನನು ಬೆಳಗಲಿಯಲ್ಲೇ ಜನಿಸಿದಾನೆಂದು ತಿಳಿದುಬರುತ್ತದೆ. ರನ್ನನ ಇಂಥ ಹಲವಾರು ಪದ್ಯಗಳಲ್ಲಿ ಪದೇ ಪದೇ ಬೆಳಗಲಿಯ ಹೆಸರು ವಿರಾಜಮಾನವಾಗಿ ಗೋಚರಿಸುತ್ತದೆ. ಹಲವಾರು ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆಗಳಲ್ಲಿ, ಸ್ಮರಣ ಸಂಚಿಕೆಗಳಲ್ಲಿ ರನ್ನನ ಜನ್ಮಸ್ಥಳ ಮುಧೋಳ್ ಅಲ್ಲ, ಬೆಳಗಲಿ ಅಂತ ಬರೆದಿರುವುದು ಮತ್ತಷ್ಟು ಪೂರಕವಾಗಿರುತ್ತದೆ. ಇನ್ನು ಮುಧೋಳದಲ್ಲಿ ಐದು ಆರು ಏಳನೇ ಜೂನ್ ಹತ್ತೊಂಬತ್ತು ನೂರ ತೊಂಬತ್ತೈದರಂದು ನಡೆದ ಅಖಿಲ ಭಾರತ ಅರವತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ನಿರ್ಮಿಸಿದ ರನ್ನ ಸ್ಮಾರಕದಲ್ಲಿ ಈ ಕೆಳಗಿನ ಪದ್ಯವನ್ನು ಬರೆಯಲಾಗಿದೆ. ಬೆಳಗಲಿಯನ್ನೊಳಗಳ ಮೆನೆಸುವ ಜಂಬುಖಂಡ ಎಪ್ಪತ್ತಕ್ಕಂ ತಿಳಿಕ ಮನೆ ನೆಗಳ್ದ ಮುದುವೊಳೊಳೆ ಪುಟ್ಟ ಸುಪತ್ರ ಎನಿಸಿದಂ ಕವಿರತ್ನಂ. ಆದರೆ ಈ ಪದ್ಯದ ಪ್ರಾರಂಭದಲ್ಲಿ ಬೆಳಗಲಿ ಎಂಬ ಪದ್ಯವನ್ನು ತೆಗೆದುಹಾಕಿರುವುದು ರನ್ನನ ಜನ್ಮಸ್ಥಳದ ವಿವಾದಕ್ಕೆ ಎಡೆಮಾಡಿಕೊಟ್ಟಿದೆ. ಇದ್ದ ಪದ್ಯವನ್ನು ಇದ್ದಂತೆ ಬರೆಯದೆ ಬೆಳಗಲಿ ಎಂಬ ಪದವನ್ನು ತೆಗೆದುಹಾಕಿ ಬರೆದಿರುವ ಔಚಿತ್ಯವಾದರೂ ಏನಿರಬಹುದೆಂದು ತಿಳಿಯಲು ಕುತೂಹಲ ಮೂಡುವುದು ಸಹಜ. ಅನೇಕ ಸಂಚಿಕೆಗಳಲ್ಲಿ ಬೆಳಗಲಿಯು ರನ್ನನ ಪ್ರೀತಿಯ ಊರು ಎಂದು ಪ್ರಕಟವಾಗಿರುವುದು ಕಂಡುಬರುತ್ತದೆ. ಅನೇಕ ಪಂಡಿತರು ಬೆಳಗಲಿಯು ರನ್ನನ ತಾಯಿಯ ತವರೂರೆಂದು ತರ್ಕಿಸಿದ್ದಾರೆ. ರನ್ನನು ಮುಧೋಳಕ್ಕಿಂತ ಹೆಚ್ಚಾಗಿ ಬೆಳಗಲಿಯನ್ನು ತನ್ನ ಪದ್ಯದಲ್ಲಿ ಪದೇ ಪದೇ ಬಳಸಿರುವುದು ಹುಟ್ಟೂರಿನ ಮೇಲಿರಬಹುದಾದ ಪ್ರೀತಿಯಾಗಿರಬಹುದೆಂದು ಅನಿಸುತ್ತದೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯ ಹಳೆಯ ಪಠ್ಯಪುಸ್ತಕಗಳನ್ನೆಲ್ಲ ರನ್ನನ ಜನ್ಮಸ್ಥಳ ಬೆಳಗಲಿ ಎಂದು ಓದಿರುವುದನ್ನು ಅನೇಕ ಹಿರಿಯರು ಹೇಳುತ್ತಾರೆ. ಈ ಮೊದಲು ಮುಧೋಳದಲ್ಲಿ ನಡೆದ ಅಖಿಲ ಭಾರತ ಅರವತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಆಗಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದ ಶ್ರೀಮಾನ್ ಚನ್ನಬಸಪ್ಪನವರು ಸಮ್ಮೇಳನದಲ್ಲಿ ಗೋಷ್ಠಿಗಳನ್ನು ಏರ್ಪಡಿಸುವಾಗ ರನ್ನನ ಜನ್ಮಸ್ಥಳ ವಿವಾದ ಕುರಿತು ಒಂದು ಪ್ರತ್ಯೇಕ ಗೋಷ್ಠಿಯನ್ನು ಹಮ್ಮಿಕೊಳ್ಳಲು ಸೂಚಿಸಿದರು. ಅಲ್ಲಿಯೇ ಕವಿ ರನ್ನನ ಜನ್ಮಸ್ಥಳದ ವಿವಾದ ಬಗೆಹರಿಸಲು ಬಯಸಿದ್ದು ಸ್ಪಷ್ಟವಾಗುತ್ತದೆ. ಆದರೆ ಗೋಷ್ಠಿ ನಡೆಯದೇ ಹೋದದ್ದು ಮತ್ತಷ್ಟು ವಿವಾದಕ್ಕೆ ಆಸ್ಪದವಾಯಿತು.
ಈಗಿನ ಮುಧೋಳ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದ ದೇವೇಂದ್ರ ಬಿಸ್ವಾಗರ್ ಅವರಿಗೆ ವಿಜಯಪುರ ಖ್ಯಾತ ಸಾಹಿತಿಗಳಾದ ಶ್ರೀ ಕೃಷ್ಣ ಕೋಲ್ಹಾರ್ ಕುಲಕರ್ಣಿಯವರು ಸಾಹಿತ್ಯ ಸಮ್ಮೇಳನವನ್ನು ರನ್ನನ ಜನ್ಮಸ್ಥಳವಾದ ಬೆಳಗಲಿಯಲ್ಲಿಯೇ ನಡೆಸುವುದು ಸೂಕ್ತವೆಂದು ಪತ್ರ ಬರೆಯುವುದು ಗಮನಿಸಿದರೆ ಬೆಳಗಲಿಯೇ ರನ್ನನ ಜನ್ಮಸ್ಥಳವೆಂದು ಪುಷ್ಟೀಕರಿಸುವ ಅಂಶವಾಗಿದೆ. ಅದೇ ರೀತಿ ಶ್ರೇಷ್ಠ ಕ ಚಲನಚಿತ್ರ ನಟ ಕಲಾಕೇಸರಿ ಉದಯ್ ಕುಮಾರ್ ಅವರು ಅಕಸ್ಮಾತ್ ಬೆಳಗಲಿಗೆ ಬಂದಾಗ ಇದು ರನ್ನನ ಜನಿಸಿದ ಊರು, ಪವಿತ್ರ ಸ್ಥಳವೆಂದು ಬೆಳಗಲಿಯೇ ಮಣ್ಣನ್ನು ಹಣೆಗೆ ಹಚ್ಚಿಕೊಂಡಿದ್ದು ಉಂಟು. ಇದರಂತೆ ಅನೇಕ ಸಾಹಿತಿಗಳು, ವಿದ್ವಾಂಸರು ರನ್ನನ ಜನ್ಮಸ್ಥಳ ಕುರಿತು ಬರೆದ ಲೇಖನ ಮತ್ತು ಭಾಷಣಗಳನ್ನು ಅವಲೋಕಿಸಿದರೆ ರನ್ನನ ಜನ್ಮಸ್ಥಳವು ಬೆಳಗಲಿಯೇ ಇರಬೇಕೆಂದು ಅನ್ನಿಸದೇ ಇರಲಾರದು. ಈಗ ಅದೇ ಪ್ರಕಾರ ಬೆಳಗಲಿಯಲ್ಲಿ ಅನೇಕ ಶಿಲ್ಪ ಕಲಾ ಶಾಸನಗಳು ದೊರೆತಿದ್ದು ಅವುಗಳನ್ನು ವಿಶೇಷ ಅಧ್ಯಯನಕ್ಕಾಗಿ ವಿಶ್ವವಿದ್ಯಾಲಯದವರು ಧಾರವಾಡಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಈಗಲೂ ಸಹ ಬೆಳಗಲಿಯಲ್ಲಿ ಮನೆಗಳನ್ನು ಕಟ್ಟಲು ನೆಲವನ್ನು ಅಗೆದಾಗ ಸುಂದರವಾದ ಪ್ರಾಚೀನ ಕಾಲದ ವಿಗ್ರಹಗಳು, ಶಿಲಾಶಾಸನಗಳು ನಮಗೆ ಸಿಗುತ್ತವೆ. ಬೆಳಗಲಿಯ ಒಂದು ಕಡೆ ಆಳವಾಗಿ ಅಗೆದಾಗ ಅಲ್ಲಿ ವಿಶಾಲವಾದ ಗುಡಿಯ ಗೋಪುರವು ಗೋಚರಿಸಿದ್ದು, ಕೆಳಭಾಗದಲ್ಲಿ ಅಗೆದರೆ ಬೃಹದಾಕಾರದ ದೇವಾಲಯ ಇದ್ದರೂ ಇರಬಹುದೆಂಬ ಬಹುಜನರು ತರ್ಕಿಸಿದ್ದಾರೆ. ಹಾಗೂ ಅದರಲ್ಲಿ ರನ್ನನಿಗೆ ಸಂಬಂಧಿಸಿದ ಶಿಲಾಲೇಖನಗಳು ಇತ್ಯಾದಿ ದೊರೆಯಬಹುದೆಂಬ ಹೇಳುತ್ತಾರೆ. ರನ್ನ ಕವಿ ಜನಿಸಿದ್ದು ಒಂಬತ್ತು ನೂರ ನಲವತ್ತೊಂಬತ್ತರಲ್ಲಿ, ಅಂದರೆ ಹತ್ತು ಶತಸಂವತ್ಸರಗಳು ಗತಿಸಿದರೂ ಕವಿ ರನ್ನನ ಅಚ್ಚಳಿಯದೇ ಉಳಿದಿರುವುದು ಅವನ ಕಾವ್ಯ ಪ್ರತಿಭಾ ಶಕ್ತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ರನ್ನನ ಗದಾಯುದ್ಧದ ಕಾವ್ಯವನ್ನು ಬರೆದ ಚಾಲುಕ್ಯ ತೈಲಪನಿಂದ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದು ಪ್ರಾಚೀನ ಕವಿಗಳಲ್ಲಿ ಅಗ್ರಗಣ್ಯನಾಗಿದ್ದಾನೆ. ಕವಿ ಚಕ್ರವರ್ತಿ ಬಿರುದಾಂಕಿತನಾದ ರನ್ನನ ವೈಯಕ್ತಿಕ ಜೀವನದ ಪರಿಚಯ, ಆತನ ವಂಶಜರ ಪರಿಚಯ ಮತ್ತು ಆತನು ರಚಿಸಿದ ಕೃತಿಗಳ ಬಗ್ಗೆ, ಆಶ್ರಯದಾತರ ಬಗ್ಗೆ ಸಾಕಷ್ಟು ವಿಷಯ ಲಭಿಸಿದಂತೆ ಕವಿ ರನ್ನನ ಜನ್ಮಸ್ಥಳದ ಬಗ್ಗೆ ನಿಖರವಾಗಿ ತಿಳಿಯಬೇಕಾದರೆ ರನ್ನನು ಬರೆದ ಮೊದಲ ಮೂಲ ಪ್ರತಿಯನ್ನು ಪರಿಶೀಲಿಸಬೇಕಾಗುತ್ತದೆ ಎಂದು ಹೇಳಬಹುದು. ಕಾರಣ, ಸಂಬಂಧಿಸಿದ ಸಂಸ್ಕೃತಿ ಸಂಶೋಧನಾ ಇಲಾಖೆಯವರಾಗಲಿ, ಪಿ ಎಚ್ ಡಿ ಮಾಡುವವರಾಗಲಿ ರನ್ನನ ಜನ್ಮಸ್ಥಳದ ಬಗ್ಗೆ ಸೂಕ್ಷ್ಮವಾಗಿ ನಿಷ್ಪಕ್ಷಪಾತದಿಂದ ಪರಿಶೀಲಿಸಿ ರನ್ನನ ಜನ್ಮಸ್ಥಳದ ಬಗ್ಗೆ ಇರುವ ವಿವಾದಕ್ಕೆ ತೆರೆ ಎಳೆಯಬೇಕೆಂದರೆ ನನ್ನ ವೈಯಕ್ತಿಕ ಹಾಗೂ ಬೆಳಗಲಿಯ ಸಮಸ್ತ ನಾಗರಿಕರ ಅಭಿಲಾಷೆಯಾಗಿದೆ ಎಂದು ಹೇಳಲು ಇಚ್ಛಿಸುತ್ತೇನೆ. ಧನ್ಯವಾದಗಳು.